Ballari ನಗರದ ಮೂವತ್ನಾಲ್ಕನೇ ವಾರ್ಡಿನ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಮಾಜಿ ಮಹಾಪೌರರಾದಂತಹ ಶ್ರೀಮತಿ ರಾಜೇಶ್ವರಿ ಸುಬ್ಬರಾಯುಡು ಮತ್ತು ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಮೋದುಪಲ್ಲಿ ಸುಬ್ಬರಾಯುಡು ಅವರು ಇದೇ ಹದಿನಾರರಂದು ಶನಿವಾರ ಅನಂತಪುರ ಜಿಲ್ಲೆಯ ಕೋಟಂಕ ಗ್ರಾಮದಲ್ಲಿ ಶ್ರೀ ಗುಂಟಿ ಸುಬ್ರಹ್ಮಣ್ಯಂ ಸ್ವಾಮಿಯ ತಿರುನಾಳ ಹಬ್ಬದ ಪ್ರಯುಕ್ತ ಧ್ವಜಸ್ತಂಭದ ದಾನಿಗಳು ಸಮಾಜ ಸೇವಕರು ಆದಂತಹ ರಾಜೇಶ್ವರಿ ಸುಬ್ಬರಾಯುಡು ಹಾಗೂ ಮೋದುಪಲ್ಲಿ ಸುಬ್ಬರಾಯುಡು ಮತ್ತು ಕುಟುಂಬದ ಸದಸ್ಯರ ನೇತೃತ್ವದಲ್ಲಿ ಹದಿನೇಳನೇ ವರ್ಷದ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಹಬ್ಬದಲ್ಲಿ ಆಗಮಿಸಿದ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು, ಸಾರ್ವಜನಿಕರು, ಭಕ್ತಾದಿಗಳು ಸೇರಿದಂತೆ ಶ್ರೀ ಗುಂಟಿ ಸುಬ್ರಹ್ಮಣ್ಯಂ ಸ್ವಾಮಿಯ ದರ್ಶನವನ್ನ ಪಡೆದು ಸಾಲಾಗಿ ಬಂದು ಪ್ರಸಾದವನ್ನ ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಸಂದರ್ಭದಲ್ಲಿ ಮೋದುಪಲ್ಲಿ ಸುಬ್ಬಯ್ಯ, ಸತೀಶ್ ಕುಮಾರ್, ರಘು, ಹನುಮಂತ ರೆಡ್ಡಿ, ಯುವ ಮುಖಂಡ ಯೋಗಾನಂದ ರೆಡ್ಡಿ, ಸತೀಶ್, ಪರಮೇಶ್, ಮಹೇಶ್ ಸೇರಿದಂತೆ ಇದೇ ವೇಳೆ ಹಾಜರಿದ್ದರು. Bureau report Hemanth Raj, Surya news Kannada, Ballari. ಇದು Surya news Kannada.